ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಾಳೆ ಮಂತ್ರಿ ಬರ್ಲಿ.
ಅಧ್ಯಕ್ಷರೇ,
ರಾಜಣ್ಣವರ ಬಗ್ಗೆ ನಿಮಗೆ ಚರ್ಚೆ ಮಾಡ್ತಿದ್ದಾರೆ, ನಿಮ್ಗೆ ಮಾತಾಡ್ಲಿಕ್ಕಿದೆಯಾ?
ಪ್ರಶ್ನೆ ಸಂಖ್ಯೆ ನಾನೂರ ಇಪ್ಪತ್ತು ಮಾನ್ಯ ಸಂಗೋಪನಾ ಮತ್ತು ರೇಷ್ಮೆ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಅಧ್ಯಕ್ಷ ಮಾತನಾಡಬಾರ್ದು ಅಂತೇಳಿ ನಮ್ಮ ಪಾರ್ಲಿಮೆಂಟರಿ ಮಿನಿಸ್ಟರ್
ಉತ್ತರ ಒದಗಿಸಿದ್ದೇನೆ ಅಧ್ಯಕ್ಷ.
ಅಧ್ಯಕ್ಷರೇ, ಉತ್ತರವನ್ನ ಒದಗಿಸಿದ್ದಾರೆ.
ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ.
ಈಗಾಗಲೇ ಹಣಕಾಸಿನ ಇಲಾಖೆಯವರಿಗೂ ಕೂಡ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಲಿಕ್ಕೆ ಆದೇಶ ಕೂಡ ಮಾಡಿದ್ದಾರೆ.
ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. ಅವರು ನೀವು ಹೆಂಗ್ ಕೂತಿದ್ದೀರಾ ಇಲ್ಲಿ, ಹೆಂಗ್ ಕೂತಿದ್ದೀರಾ ಅಂದ್ರೆ ನೀವು ಸೀಟ್ ಅಲಾಟ್ ಮಾಡಿದ್ರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನ ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗ್ಬಾರ್ದು ಅಂತಕ್ಕಂಥದ್ದು ನಿಮ್ಗೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕು.
ಇವ್ರ ಇಲಾಖೆಯಿಂದ ಪ್ರಸ್ತಾವನೆಯನ್ನು ಕಳಿಸ್ಕೊಂಡು ಬೇಗನೆ ಅದನ್ನು ಹಣ ತರಿಸ್ಕೊಂಡು ಟೆಂಡರ್ ಕರೆದು ಅದನ್ನು ಕಾರ್ಯ ಪ್ರಾರಂಭ ಮಾಡಬೇಕು, ನಂಬರ್ ಒನ್. ನಂಬರ್ ಟು ಅಧ್ಯಕ್ಷರೇ,
ನೀವು ಹೆಂಗ್ ಕೂತಿದ್ದೀರಿ, ಹೆಂಗ್ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮ್ಗೆ ಅಂದ್ರೆ ನನಗೆ ನಾಚಿಕೆ ಅಲ್ಲ, ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು.
ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವ ಮುಂದೆ ಕೇಂದ್ರ ಸರ್ಕಾರ ನಮಗೆ ಒಪ್ಪಿಗೆ ಕೊಡುವಾಗ ಒಂದು ಕರಾರುವತ್ತಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಮತ್ತೆ ಅದರಿಂದ ಅದ್ರ ಸನ್ಮಾನ್ಯ ಅಧ್ಯಕ್ಷರೇ, ಅದಿರ್ಲಿ, ಅದು ಆಗ್ಲಿ.
ಏನ್ ಸೆಕೆಂಡ್ ಪೇಜ್ದಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆಯೋ ಅಡ್ಮಿಷನ್ ಆದಾಗ ಅವಾಗ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಭರ್ತಿ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ.
ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನಗೆ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ? ಆ ಯಾರಿಗೆ?
ಹಣಕಾಸಿನ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಅವತ್ತೊಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ.
ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಆರು ತಿಂಗಳ ಒಳಗಾಗಿ ಇದನ್ನು ನಾವು ರಿಕ್ರೂಟ್ಮೆಂಟ್ ಪೂರ್ಣ ಮಾಡ್ತೀವಿ ಅಂತೇಳಿ ಆ ಪೂರ್ಣ ಮಾಡ್ತಕ್ಕಂಥದ್ದು ವಿಳಂಬ ಆಗಿದೆ. ಅದನ್ನ ತಕ್ಷಣ ಹಣಕಾಸಿನ ಇಲಾಖೆಯವ್ರ ಜೊತೆಗೆ ಮಾತನಾಡಿಕೊಂಡು ಅದನ್ನ
ಆಯ್ತು, ಮತ್ತೆ ಮತ್ತೆ
ರಾಜಣ್ಣವ್ರೆ ಹಿಂಗ್ ಹೇಳಿದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು, ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದಾಗಲೇ ಹೇಗ್ಬೇಕು?
ರಿಕ್ರೂಟ್ಮೆಂಟ್ ಫೈನಲ್ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಾನು ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಯಾಕೆ ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಸದನ ಈ ರೀತಿ ತಗೊಳ್ಳೋದಲ್ಲ. ಅವ್ರೇನ್ ಹೇಳಿದ್ರು, ನಾನ್
ಅಧ್ಯಕ್ಷ,
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ
ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ.
ಮಾನ್ಯ
ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್ ಅದು,
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರ ಅವ್ರಿಗೆ ಗೊತ್ತಿರ್ಬೇಕು.
ಅವ್ರಿಗೆ ನೀವ್ ಯಾಕೆ ಚರ್ಚೆ
ಅಧ್ಯಕ್ಷರೇ,
ಅಧ್ಯಕ್ಷರೇ, ಮಾನ್ಯ
ಮಾಡ್ತೀರಿ?
ಅಧ್ಯಕ್ಷರೇ,
ರಾಜೀನಾಮೆ
ಕೊಟ್ಟಿಲ್ಲ ಅಂತ ಹೇಳಿ ಕೊಟ್ಟಿದ್ದೀನಿ ಅಂತ ಹೇಳಿ.
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ.
ನಾವು ತೀರ್ಮಾನ ಮಾಡಿದ್ದೀವಿ.
ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ,
ಮತ್ತು ಈಗ ಮೊದಲನೇ ವರ್ಷದ
ಓಕೆ,
ಸದನಕ್ಕೆ ಗಮನಕ್ಕೆ ತರ್ತೇವೆ.
ಆಗಿದೆ, ಎರಡನೇ ವರ್ಷ
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವ ಒಂದ್ ನಿಮಿಷ,
ಆಯ್ತು
ವಿದ್ಯಾರ್ಥಿಗಳು ತೊಂದರೆ ಆಗಲ್ಲ.
ನೋಡಿ
ಒಂದ್ ನಿಮಿಷ ಕೇಳಿ.
ಆದರೆ ಮೂರನೇ ವರ್ಷ ವಿದ್ಯಾರ್ಥಿಗಳಿಗೆ ನಾವೆಲ್ಲ ವ್ಯವಸ್ಥೆಗಳು ಮಾಡಬೇಕಾಗತ್ತೆ.
ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ.
ಅದನ್ನು ತಕ್ಷಣದಲ್ಲೇ ಪ್ರಾರಂಭ ಮಾಡ್ತೀವಿ ಅದನ್ನು. ಮತ್ತು ಈ ನಮ್ಮ ಅದನ್ನ
ಬಳಸಿಲ್ಲ, ಇಲ್ಲ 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 ಇಲ್ಲ
ನೀವ್ ಯಾಕೆ
ಇರ್ತಕ್ಕಂಥ ಎಂಪ್ಲಾಯೀಸ್
ಇಲ್ಲ
ಆಯ್ತು, ಅದ್ರ ಬಗ್ಗೆ
ನೀವ್ ಯಾಕೆ
ಬಳಸಿಲ್ಲ,
ಚರ್ಚೆ ಬೇಡ,
ಮಾಡ್ತಾ ಇದ್ದಾರೆ.
ನೀವ್ ಯಾಕೆ
ನಾನು
ಅದಕ್ಕೆ
ಕೂತಿದ್ದೀರಾ ಅಂತ
ನೋಡ್ತೇನೆ.
ಈಗ ನಾವು ನಾವು ಆರ್ಥಿಕ ಇಲಾಖೆಯವ್ರಿಗೆ ಮಾತಾಡಿದ್ದೀವಿ.
ಕೇಳಿದ್ದೀನಿ. ನೀವ್ ಯಾಕೆ ಕೂತ್ ಮಂತ್ರಿ ಅಲ್ದವರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು.
ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಈಗ ನಮ್ಮ ಈ ರಿಸರ್ವೇಷನ್ ಏನೋ
ಅದು
ಇಲ್ಲ
ಗಲಾಟೆ ನಡೀತಾ
ಬಿಟ್ಟು ಬೇರೆ ಏನು ನಾನು
ಇಲ್ಲ ಇಲ್ಲ,
ಇದೆಯಲ್ಲ,
ಹೇಳಿಲ್ಲ, ಅದೇನು
ಅಂದಿಲ್ಲ ಅಂದಿಲ್ಲ
ಅದು ಆದ ತಕ್ಷಣ ಮಾಡ್ಕೊಡ್ತೀವಿ ಅಂತ
ಹೇಳಿಲ್ಲ ನಾನು,
ಓಕೆ, ಪ್ರಶ್ನೆ.
ಹೇಳಿದ್ರೆ ಅದು ಆದ ತಕ್ಷಣ ಫಿಲಪ್ ಮಾಡ್ತೀವಿ.
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ.